ಅವತ್ತಿನ ಜನ ತಮ್ಮ ಪ್ರಾಣಗಳನ್ನು ಉಳಿಸ್ಕೊಳ್ಳೋಕೆ ಈ ಬೆಟ್ಟದ ಮೇಲೆ ಹೋಗಿ ಕೋಟೆಯನ್ನು ಕಟ್ಟುವಂಥ ಅನಿವಾರ್ಯತೆಗೊಳಗಾಗಿದ್ದರು. ಮೊಬೈಲಿನ ಮೂಲಕ ಇತಿಹಾಸವನ್ನು ಜನಕ್ಕೆ ತಲುಪಿಸ್ತಾ ಇದ್ದೀನಿ.
<laughs> ನಿಜ, ಕರೆಕ್ಟ್.
ಪುಸ್ತಕ ಬರೆಯೋಕ್ಕೆ ಓದುಗರ ಸಂಖ್ಯೆ ಕಡಿಮೆ ಆಗಿದೆ. 1000 ಕೆರೆಗಳ ನಾಡು ಅಂತ ಬೆಂಗಳೂರನ್ನು ಕರೀತಾ ಇದ್ರು. ಇಲ್ಲಿ ನೈಸರ್ಗಿಕ ಕೆರೆಗಳು ಅಲ್ಲದೆ ಕೆಂಪೇಗೌಡರು ನೂರಾರು ಕೆರೆ ಕಟ್ಟಿಸಿದ್ರು. ಬ್ಲೈಂಡಾಗಿ ಶುರು ಮಾಡಿದೆ ಒಂದಿನ. ಮೊದಲು ವೀಡಿಯೋ ಇದೆ, KR ಮಾರ್ಕೆಟಿನ ವೀಡಿಯೋ ಮೊದಲು ಮಾಡಿದೆ ಅಷ್ಟೇ, ಇಲ್ಲಿವರೆಗೂ ಮಾಡ್ಕೊಂಬಂದಿದ್ದೀನಿ. ಇನ್ನು ಯಾರಿಗೂ ಈ ಥರ ಆಗುತ್ತಾ, ಆ ಥರ ಏನಾಗುತ್ತೆ, ಮಾಡಿದ್ರೆ ಏನಾಗುತ್ತೆ, ಏನು ನಾನು ಇದರ ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ. ಹೌದು, ನೋ ಡೌಟ್, ಇತಿಹಾಸ ಅಂದರೆ ಹಂಪೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅಷ್ಟೇ ಇತಿಹಾಸ ಪ್ರತಿ ಊರಿನಲ್ಲೂ ಇದೆ.
ನಮ್ಮ ಅಜ್ಜಿ ಜೊತೆ ಬ್ಯಾಂಕಿಗೆ ಹೋಗಿದ್ದೆ. ಈಗ ನಾವೆಲ್ಲ ಮೊಬೈಲಲ್ಲಿ ಇಂಟರ್ನೆಟ್ ಬ್ಯಾಂಕಿಂಗ್ ಅಂತ ಶುರು ಮಾಡ್ಕೊಂಡಿದ್ದೀವಿ, ಬಟ್ ಅವ್ರು ಇನ್ನೂ ಚೆಕ್ ಬುಕ್ಕು ಆ ಥರ ಆ ಕಾಲದಲ್ಲೇ ಇರೋರು ಅವ್ರು ಇನ್ನು. ಸೊ ಹೋದಾಗ ಏನಾಯಿತು, ಬ್ಯಾಂಕಲ್ಲಿ ಯಾರೂ ಕನ್ನಡದವ್ರು ಇರಲಿಲ್ಲ, ಎಲ್ಲ ಬೇರೆ ಊರಿಂದ ಬಂದಿರೋರೇ ಇದ್ರು. ಸೊ ನಮ್ಮ ಅಜ್ಜಿಗೆ ಮಾತಾಡೋದಕ್ಕೆ ತುಂಬ ಕಷ್ಟ ಆಯಿತು. ಆ್ಯಂಡ್ ಕೇಳಿದ್ರೆ ನೀವು ಹೇಳ್ದಂಗೆ ಕನ್ನಡ ಗೊತ್ತಿಲ್ಲ ಅಂತ ಅನ್ನೋರೇ ಜಾಸ್ತಿ. ಸೊ ಹಾಗಾಗಿ ಇಲ್ಲೂ ಕೂಡ ಕಷ್ಟಪಡ್ತಿರೋರು ಇದ್ದಾರೆ, ಹಿರಿಯರು ಎಷ್ಟೊಂದು ಜನ, ಅವ್ರಿಗೆ ಬೇರೆ ಭಾಷೆ ಬರಲ್ಲ ಅವ್ರಿಗೆ. ಸೊ ನೀವು ಹೇಳ್ದಾಗೇನೆ ಹೋರಾಟಗಾರರನ್ನ ಹೊರತಾಗಿ ನಾವು ಪ್ರತಿಯೊಬ್ಬರು ಕನ್ನಡದವರು ಹೋರಾಡಬೇಕು ಸರ್ ನಮ್ಮ ಭಾಷೆಗೋಸ್ಕರ.
ಹೌದು, ಪ್ರತಿಯೊಬ್ಬ ಹೋರಾಟತನ ಅಂತ ಪ್ರತಿಯೊಬ್ಬನಲ್ಲೂ ಬರಬೇಕು.
ನಿಜ,
ಅದನ್ನು ಕೆಲವೇ ಕೆಲವು ಜನ ವಹಿಸ್ಕೊಂಡಿದ್ದಾರೆ. ನಮ್ಮೆಲ್ಲ ಪ್ರೆಷರ್ಗಳನ್ನು ಅವರು ತಮ್ಮ ಹೆಗಲ ಮೇಲೆ ಹೊತ್ಕೊಂಡಿದ್ದಾರೆ.
ಅವ್ರದ್ದು ಹೌದು
ನಮ್ಮೆಲ್ಲ ಜವಾಬ್ದಾರಿಗಳು ನಮ್ಮ ಪರವಾಗಿ ಹೋರಾಡ್ತಾರೆ ಅಂತವ್ರು ಕನ್ನಡ ಹೋರಾಟಗಾರರು ಅಂದರೆ.
ಹೌದು,
ಸೊ ಅವ್ರನ್ನ ನಾವು ಗೌರವಿಸ್ಬೇಕು,
ನಾವು ಪ್ರತಿಯೊಬ್ಬರು ಹೋರಾಟಗಾರ ಆಗಬೇಕು ಅಲ್ವಾ?
ಆಗಬೇಕು. ಆಗಕ್ಕಾಗಲಿಲ್ಲ ಅಟ್ಲೀಸ್ಟ್ ಹೋರಾಟ ಮಾಡೋನ್ ಸಪೋರ್ಟ್ ಮಾಡಬೇಕು.
ನಿಜ, ಹೌದು ಸರ್, ಹೌದು
ಆಡ್ಕೋಬಾರ್ದು ಅವನನ್ನು, ಅಲ್ವಾ? ಕೀಳಿರ್ಮೆಯಿಂದ ನೋಡಬಾರ್ದು, ಅವನನ್ನು ಗೌರವಿಸ್ಬೇಕು, ಅವನನ್ನು ಸಪೋರ್ಟ್ ಮಾಡಬೇಕು. ನಮಗೋಸ್ಕರ ಅವರ ಲಾಠಿ ಏಟ್ ತಿಂತಾ ಇದ್ದಾರೆ, ನಮಗೋಸ್ಕರ ಅವರು ಮನೆ ಬಿಟ್ಟು ಬಂದು ಈಚೆ ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ನಾವು ಮಾತ್ರ ಆಫೀಸಲ್ಲಿ AC ಆರಾಮಾಗಿ ಕೂತಿರ್ತೀವಿ. ಆದರೆ ಒಳ್ಳೇದಾಗ್ತಾ ಇರೋದು ನಮಗಲ್ವಾ?
ಸರ್.
ಹ್ಞೂ
KGF ಅಂದಿದ ತಕ್ಷಣ ಫಸ್ಟ್ ಎಲ್ರಿಗೂ ಸಿನಿಮಾ ಬಹುಶಃ ಜ್ಞಾಪಕಕ್ಕೆ ಬರುತ್ತೆ, ಬಟ್ ಅದಕ್ಕೊಂದು ಇತಿಹಾಸ ಇದೆ ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ವೋ ಏನೋ.
ಹ್ಞೂ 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 ಹ್ಞೂ
ಚಿನ್ನದ ಗಣಿಯ ಬಗ್ಗೆ ನೀವು ಅಚ್ಚರಿಯ ವಿಷಯಗಳನ್ನ ಹೇಳ್ತೀರಾ.
ಹ್ಞೂ
ಈಗಿನ ಹುಡುಗರಿಗೆ ನಾನು ಹೇಳ್ದಾಗೆ ಸಿನಿಮಾ ಬಗ್ಗೆ ಗೊತ್ತು, ಆದರೆ ನಾಡಿನ ಅಭಿವೃದ್ಧಿಗೆ KGF ಕೊಡುಗೆ ಕುರಿತಂತೆ ಕೆಲವು ಸ್ಟ್ಯಾಟಿಸ್ಟಿಕ್ಸ್ಗಳನ್ನ ನೀವು ನಮಗೆ ತಿಳಿಸ್ಕೊಡ್ಬಹುದಾ?
ಹ್ಞೂ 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 ಇಡೀ ಮೈಸೂರು ಸಂಸ್ಥಾನದ ಇವತ್ತಿನ ಬೆಳವಣಿಗೆ ಕಾರಣನೇ KGF. ನಾವು ಮೈಸೂರು ಸಂಸ್ಥಾನದ ಜನ ಇವತ್ತು ಇಷ್ಟೆಲ್ಲ ಪುರೋಭಿವೃದ್ಧಿಗಳನ್ನು ಮಾಡಿದ್ದೀವಿ, ಪುರೋಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಮಹಾರಾಜ ಮಾಡಿದ್ದಾರೆ. ಅದು ಎಲ್ಲದರ ಹಣ ನಮ್ಗೆ ಬಂದಿದ್ದು KGF. ಅಲ್ಲಿಂದ ಚಿನ್ನದ ಗಣಿಯಿಂದ ನಮಗೆ ಬಂದಂಥ ರಾಯಧನ, ರಾಜಧನ, ರಾಯಲ್ಟಿ ಅಂತ ನಾವು ಹೇಳ್ತಿರ್ತೀವಿ, ಅದರೊಂದರಿಂದನೇ ನಾವು ಇಷ್ಟೆಲ್ಲ ಇಂಪ್ರೂವ್ ಆಗೋಗಿದ್ದೀವಿ. ಇನ್ನು ಚಿನ್ನ ತಗೊಂಡೋದಂಥ ಬ್ರಿಟಿಷರನ್ನು ಇಷ್ಟು ಇಂಪ್ರೂವ್ ಆಗೋಗಿರ್ಬೇಕು ಅಲ್ವಾ? ನಮಗೆ ಸಿಕ್ಕ ರಾಜಧನದಿಂದನೇ ಇಂಥ ಸುಂದರವಾದಂಥ ಸ್ವರ್ಗ ಸಮಾನವಾದಂಥ ಊರನ್ನು ನಾವು ಕಟ್ಟಬಲ್ಲವರಾದರೆ ಅದಕ್ಕೆ ಅವ್ರು ಇಂಗ್ಲೆಂಡ್ ಅಂತ ಊರು ಕಟ್ಟಿರೋದು. ನಾವು ನಮಗೆ ಸಿಕ್ಕಂಥ ಅಲ್ಪ ರಾಜಧನದಲ್ಲಿ ಇಂಥ ಒಳ್ಳೆ ಊರು ಕಟ್ಟಿದ್ದೀವಿ ಮೈಸೂರು, ಬೆಂಗಳೂರು. ಅವರ ಪೂರ್ತಿ ದುಡ್ಡಲ್ಲಿ ಅವರು ಕಟ್ಕೊಂಡಿದ್ದಾರೆ. ಸೊ KGF ನಾವು ಕೋಲಾರ ಜಿಲ್ಲೆಯನ್ನು ಪ್ರತಿಯೊಬ್ಬ ಮೈಸೂರು ದೇಶದವನು ನೆನಪಿನಲ್ಲಿ ಇಟ್ಕೋಬೇಕಾದಂಥದ್ದೇ ಕೋಲಾರ ಜಿಲ್ಲೆ. ನಾವೆಂದೆಂದಿಗೂ ಚಿರಋಣಿಗಳಾಗಿರಬೇಕು. ರೈತರು ತಮ್ಮ ಒಡಲನ್ನು ನಮಗೆ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಜನ ತಮ್ಮ ಒಡಲನ್ನು ಬಗೆದು ನಮಗೆ ಅನ್ನವನ್ನು ಕೊಟ್ಟಿದ್ದಾರೆ.
ಅವರ ಒಡಲೋದು, ಅವರ ಭೂಮಿ, ಅವರು ತಲತಲಾಂತರದಿಂದ ಜಮೀನು ಮಾಡ್ಕೊಂಡಿರೋ ಭೂಮಿ ಒಳಗಡೆ ಬಂಗಾರದ ಬೆಟ್ಟಗಳಿದ್ವು ಅಂತ ಅವ್ರ ಕನಸಲ್ಲೂ ಇರಲಿಲ್ಲ ಪಾಪ. ಅವರು ನಮಗೋಸ್ಕರ ಆ ಬಂಗಾರದ ಬೆಟ್ಟಗಳನ್ನು ಬಿಟ್ಕೊಟ್ರು. ಅದನ್ನು ತೆಗೆದು ನಾವು ಇಡೀ ಊರಿಗೆ ನಮ್ಮ ಮಹಾರಾಜರು ಸದ್ವಿನಿಯೋಗ ಮಾಡಿದ್ರು, ಇಡೀ ಊರಿಗೆ ಹಂಚಿದ್ರು ಅದನ್ನು. ಹಾಗಾಗಿ ನಾವೆಲ್ಲ ಇವತ್ತು ಇಷ್ಟು ಬೆಳಕು ಕಾಣ್ತಾ ಇದ್ದೀವಿ. ಸೊ ಅವ್ರಿಗೆ ನಾನು ಯಾವಾಗಲೂ ಎಲ್ಲಿ ನಿಂತಿದ್ರು ಅವ್ರಿಗೆ ನಾನು ಹೃದಯಪೂರ್ವಕ ನಮನ ಹೇಳೇ ಹೇಳ್ತೀನಿ. ಕೋಲಾರ ಜಿಲ್ಲೆಯವ್ರಿಗಂತೂ ನಾನು ವಿಶೇಷವಾದಂಥ ಸ್ಥಾನಮಾನ ನನ್ನ ಎದೆ ಯಾವಾಗಲೂ ಕೊಟ್ಕೊಂಡ್ರು.
ಸರ್, ನಿಮ್ಮ ನೆನಪಿನ ಶಕ್ತಿ ಬಗ್ಗೆ ನಮಗೆ ತುಂಬಾ ಖುಷಿ ಅನ್ಸುತ್ತೆ. ಅಂಕಿ ಅಂಶಗಳೊಂದಿಗೆ ನಿರರ್ಗಳವಾಗಿ ನೀವು ಮಾತನಾಡ್ತೀರಿ. ಶಾಲೆಯಲ್ಲಿ ಓದುತ್ತಿರುವಾಗಿಂದಾಗ್ಲೂ ನಿಮ್ಗೆ ನೆನಪಿನ ಶಕ್ತಿ ಹೀಗೆ ಇದೆಯಾ, ಜೊತೆಯಾಗಿದೆಯಾ?
ಹಾಗೇನಿಲ್ಲಮ್ಮ, ಇದೇನೆಂದರೆ ನೀವು ಯಾವುದನ್ನಾದ್ರು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು ಅಂದರೆ ಅದನ್ನು ತುಂಬ ಪ್ರೀತಿಸಬೇಕು ಅಷ್ಟೇ. ಭಾಳ ಸರಳ ಇದು. ನೀವು ಯಾರನ್ನು ತುಂಬ ಪ್ರೀತಿಸ್ತೀರೋ ಅವ್ರ ಬಗ್ಗೆ ಒಂದು ಮೈನ್ಯೂಟ್ ಡೀಟೇಲ್ಸ್ ಸಹ ನೀವು ಜ್ಞಾಪಕ ಇಟ್ಟಿರ್ತೀರ. ಸಪೋಸ್ ನಿಮ್ಮ ಮಕ್ಕಳ ಬಗ್ಗೆ, ಅವ್ನಿಗೇನು ಬೇಕು, ಆ ಮಗುಗೆ ಏನು ಬೇಡ, ಏನು ತಿಂದರೆ ಇಷ್ಟ, ಅವ್ನಿಗೆ ಏನು ತಿಂದರೆ ಕಷ್ಟ, ಎಲ್ಲ ನಿಮಗೆ ನೆನಪಿರುತ್ತೆ. ಅವ್ನ ಬರ್ತ್ ಡೇಟು, ಅವ್ನ ಸ್ಕೂಲ್ ಫೀಸ್ ಕಟ್ಟೋ ದಿನಾಂಕ, ಪ್ರತಿಯೊಂದು ನೀವು ನೆನಪಿಟ್ಟಿರ್ತೀರಿ. ಯಾಕೆಂದರೆ ನೀವು ಆ ಮಗುನ ತುಂಬ ಪ್ರೀತಿಸ್ತೀರಿ. ಸೊ ಇದು ನನಗೆ ಭಾಳ ಪ್ರೀತಿಸುವಂಥ ಒಂದು ಇಷ್ಟವಾದಂಥ ವಿಚಾರ ಅಂದರೆ ಇತಿಹಾಸ. ಭಾಷೆ, ನೆಲ, ಜಲ, ಸಾಹಿತ್ಯ, ಇತಿಹಾಸ, ನಮ್ಮ ದೇಶ, ನಮ್ಮದು, ನಮ್ಮ ಇದು ಅನ್ನೋದು, ನಮ್ಮದು ಅನ್ನೋದು ನನಗೆ ಭಾಳ ತುಂಬ ಪ್ರೀತಿ. ಹಾಗಾಗಿ ಇದನ್ನು ನಾನು ಅದಮ್ಯವಾಗಿ ಪ್ರೀತಿಸ್ತೀನಿ ಇದನ್ನ. ಸೊ ಆ ಪ್ರೀತಿನೇ ನನಗೆ ಇದನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳೋ ಹಾಗೆ ಮಾಡಿದೆ. ಯಾಕೆಂದರೆ ನಾನು ಸದಾ ಇದೇ ಯೋಚನೆಯಲ್ಲಿ ಇರ್ತೀನಿ, ಸದಾ ಇದನ್ನೇ ಯೋಚನೆ ಮಾಡ್ತಾ ಇರ್ತೀನಿ. ಇದನ್ನು ನಾನು ಬದುಕಿನ ಭಾಗವಾಗಿ ಇಟ್ಕೊಂಡಿಲ್ಲ, ಇದೇ ನನ್ನ ಸಂಪೂರ್ಣ ಬದುಕಾಗೋಗಿದೆ.
ಬದುಕು. ಅಂಕಿ ಅಂಶದ ಬಗ್ಗೆನೂ ತುಂಬಾ ಆಸಕ್ತಿ ಇದೆಯಾ ಸರ್?
ಹೌದು, ಯಾಕೆಂದರೆ ನಾನು ಪರಿಣಾಮಕಾರಿಯಾಗಿ ಹೇಳಬೇಕು. 1686ರಲ್ಲಿ 3 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಚಿಕ್ಕದೇವರಾಜ ಒಡೆಯರು ಔರಂಗಜೇಬನಿಂದ ಬೆಂಗಳೂರನ್ನು ತಗೊಂಡ್ರು ಅಂತ ಹೇಳುವಾಗ ಕೇಳುಗರ ಮೇಲೆ ಒಂದು ಪರಿಣಾಮ ಬೀರುತ್ತೆ.
ಕರೆಕ್ಟ್.
ಸೊ ಒಂದು ಅಜಮಾಸು ಒಂದು 500 6 ಹಂಗೆ ಹೇಳಿದ್ರೆ ಬೀಳಲ್ಲ ಅದು. 1686ರಲ್ಲೇ ಅಂತಲೇ ಹೇಳಬೇಕು. ಆವಾಗಲೇ ಅವ್ರು 3 ಲಕ್ಷ ರೂಪಾಯಿ ಕೊಟ್ಟಿದ್ದು. 3 ಲಕ್ಷ ರೂಪಾಯಿ ಔರಂಗಜೇಬನಿಗೆ ಕೊಟ್ಟರು. ಅದಾದಮೇಲೆ ಕಾಸಿಂ ಖಾನ್ ಇಲ್ಲಿಂದ ಶಿರಾಗ್ ಹೋಗೋಕೆ 2 ವರ್ಷ ತಗೊಂಡ, ಇಲ್ಲಿಂದ ತಳ್ಳಿದ್ರು ಅವನನ್ನು. ಇತಿಹಾಸಕಾರ ಹಾಗೆ ಬರೀತಾರೆ ನೀವು. ಯಾಕೆಂದರೆ ಬೆಂಗಳೂರು ಬಂದವ್ರು ಯಾರು ಹೋಗ್ತಾನೆ ಇರಲಿಲ್ಲ. ಈಗಂತಲ್ಲ, ಆವಾಗಲಿಂದನೂ ಬೆಂಗಳೂರು ಕಟ್ಟಿದಾಗ್ಲಿಂದನೂ ಇದಿದೆ
ಓಕೆ, ಅವಾಗ್ಲಿಂದನೂ ಸ್ವರ್ಗ ಬೆಂಗಳೂರು.
ಹಾಗೆ. ಹಾಂ, ಬೆಂಗಳೂರಿಗೆ ಬಂದವರು ಇದು ಬೆಂಗಳೂರಿನ ಗುಣವೇ ಹೇಗೆ, ತನ್ನಲ್ಲಿ ಯಾರನ್ನು ಸೇರಿಸ್ಕೊಳ್ಳುತ್ತೆ ಅವ್ರನ್ನ ಈ ಬೆಂಗಳೂರು ಬಿಡಲ್ಲ.
ಓಕೆ, ಸೊ ಇತಿಹಾಸಕ್ಕೆ ಅಂಕಿ ಅಂಶಗಳು ಜೊತೆಯಾಗಿ ಜೊತೆ ಜೊತೆಯಾಗಿ ಸಾಕ್ತವೆ.
ಹೋದರೆ ಭಾಳ ಚೆನ್ನಾಗಿರುತ್ತೆ. ಒಂದು ಸಾರುಗಳು, ಒಂದು ಒಗ್ಗರಣೆ, ಒಳ್ಳೆ ಒಗ್ಗರಣೆ ಹಾಕ್ದಂಗೆ.
ಒಗ್ಗರಣೆ.
ಹ್ಞೂ
ಓಕೆ, ನಾವು ಬೆಂಗಳೂರಿಗೆ ಕೊಡಬಹುದಾದ ಕೊಡುಗೆ ಏನಂದ್ರೆ ರಸ್ತೆಯಲ್ಲಿ ಸುಮ್ಮನೆ ನಮ್ಮ ಗಾಡಿಗಳ ಹಾರನ್ ಮಾಡದೇ ಇರೋದು ಎನ್ನುವ ಸಾಮಾಜಿಕ ಸಂದೇಶವು ನಿಮ್ಮ ಕಡೆಯಿಂದ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಸುಲಭವಾಗಿ ಮಾಡಬಹುದಾದಂಥ ಕೆಲಸ, ಆದ್ರೆ ಮಾಡ್ತೀವಾ, ಮಾಡೋಕ್ಕಾಗತ್ತಾ?
ನಾನು ತುಂಬ ಜನ ಕೇಳ್ತೀನಿ, ನಾನು ಪಕ್ಕದಲ್ಲಿ ಕೂತಾಗ ಯಾಕೆ ಇಷ್ಟು ಹಾರ್ನ್ ಮಾಡ್ತೀರಿ, ಕೊಡಿ ನಾನು ಗಾಡಿ ಇರೋ ಮಾಡ್ತೇನೆ. ಇಲ್ಲಿವರೆಗೂ ಒಂದೇ ಒಂದು ಕಾರಲ್ಲಾಗಲಿ ಬೈಕಲ್ಲಾಗಲಿ ನಾನು ಹಾರ್ನ್ ಮಾಡಲ್ಲ.
ಓ,
ತಲುಪ ಏನು 5 ನಿಮಿಷ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಯಾವ ರಾಜಕಾರ್ಯಕ್ಕೆ ಹೋಗಬೇಕಾಗಿದೆ ಹಾರ್ನ್ ಮಾಡ್ಕೊಂಡು. ನಾನು ತುಂಬ ಜನ ಕೇಳ್ತೀನಿ, ಅಣ್ಣ ನೀನು ಆ್ಯಂಬುಲೆನ್ಸಾ ಅಂತೀನಿ. ಅವ್ನು ಯಾಕೆ ಅಂತಾನೆ, ಮತ್ತೆ ಯಾಕೆ ಹಾರ್ನ್ ಮಾಡ್ತೀಯಾ? ಹಾರ್ನ್ ಮಾಡೋ ಅಧಿಕಾರ ಇರೋದು ಒಬ್ರಿಗೆ, ಆ್ಯಂಬುಲೆನ್ಸ್ನವ್ರಿಗೆ. ಯಾಕೆಂದರೆ ಅಲ್ಲಿ ಒಂದು ಜೀವನ್ ಮರಣದ ಪ್ರಶ್ನೆಯಲ್ಲಿರುತ್ತೆ. ಅವ್ನು ಹಾರ್ನ್ ಮಾಡಬೇಕಾದ ಅವ್ನ ಕರ್ತವ್ಯ, ಜಾಗ ಬಿಡಬೇಕಾದ ನಮ್ಮ ಕರ್ತವ್ಯ. ನಿನ್ಗೇನು ಅರ್ಜೆಂಟ್ ಇದೆ, ಆಫೀಸಿಗೆ ತಾನೆ ಅರ್ಧ ಗಂಟೆ ಮುಂಚೆ ಬಿಡಬೇಕು ನೀನು, ಅಲ್ವಾ? ಈಗ ನಾನು ಅರ್ಜೆಂಟ್ ಲೇಟ್ ಆಗ್ಬಿಟ್ಟಿದ್ದು, ಬೇರೆಯವರೆಲ್ಲ ನಿನ್ಗೆ ಯಾಕೆ ಜಾಗ ಕೊಡ್ತಾರೆ? ಜನ ನಮ್ಗೆ ಹೆಂಗೆ ಅಂದರೆ ಹಿಂದೆ ಸ್ಕೂಟಿ ಇಟ್ಕೊಂಡು ಮುಂದೆ ಬಸ್ ಹಾರ್ನ್ ಮಾಡ್ತಾರೆ, ಆ ಬಸ್ನವ್ನಿಗೆ ಅದು ಕೇಳುತ್ತಾ ಅನ್ನೋ ಕಾಮನ್ ಸೆನ್ಸ್ ಸಹ ಇಲ್ಲ.
ಬಸ್ನವ್ನು ಇವನಿಗೆ ಜಾಗ ಬಿಡ್ತಾನ? ಅವನು ಯಾಕೆ ಜಾಗ ಬಿಡ್ತಾನೆ ಅಲ್ವಾ?
ನಿಜ.
ನಮ್ಮ ಅವರೆಲ್ಲ ಯಾರು ಇಲ್ಲಿಟ್ರೇಟ್ಸ್ ಅಲ್ಲ, ಅನಕ್ಷರಸ್ಥರಲ್ಲ, ಒಳ್ಳೊಳ್ಳೆ ಆಫೀಸಲ್ಲಿ ಕೆಲಸ ಮಾಡೋ ಜನ ಇವರೆಲ್ಲ. ಆಫೀಸಿನ ಟೆನ್ಷನ್ ಎಲ್ಲ ಹಾರ್ನ್ ಮೇಲೆ ಆಗ್ತಿರೋದು. ನಾನು ಈ ಬೈಕ್ ಕಂಪ್ನಿಯವ್ರಿಗೆ ಏನು ಕೇಳ್ಕೊತೀನಿ ಅಂದರೆ, ಈ ಹಾರ್ನ್ನೇ ತೆಗೆದುಬಿಡಿ ನೀವು ಅಂತ.
ಅಯ್ಯಯ್ಯೋ.
ಅದು ಬೇಕಿಲ್ಲ, ಅದು ಏನಕ್ಕೂ ಬೇಕಿಲ್ಲ. ನಾನು ಇಲ್ಲಿವರೆಗೂ ನಾವೊಂದು ಹಾರ್ನ್ ಮಾಡಲ್ಲ, ಆರಾಮಾಗಿ ಹೋಗ್ಬೋದು ಬೆಂಗಳೂರಲ್ಲಿ.
ಅಯ್ಯಯ್ಯೋ. ಹ್ಮ್.
ಇದರಿಂದನೇ ಇವರು ಏನಾಗುತ್ತೆ, ನಮ್ಮ ಜನ ಏನು ತಿಳ್ಕೊಂಬಿಟ್ಟಿದ್ದಾರೆ, ಹಾರ್ನ್ ಮಾಡ್ಕೊಂಡು ಹೋಗ್ಬಿಟ್ರೆ ಜಾಸ್ತಿ. ನೀವು ಪಕ್ಕಾ ಇದನ್ನು ಹಿಂದೆ ತಿಳ್ಕೊಳ್ಳಿ, ಯಾರು ಹಾರ್ನ್ ಮಾಡ್ತಿದ್ದಾರೆ, ನಿಮ್ಮ ಹಿಂದೆ ಹಾರ್ನ್ ಮಾಡ್ತಿದ್ದಾರೆ ಅಂತಂದರೆ ನಮ್ಮ ಆಫೀಸ್ಗೆ ಹೋಗೋ ನನ್ನ ಸೋದರರು <laughs> ಟೆನ್ಷನಲ್ಲಿರೋವಂಥ ಇವರೇ ಪಾಪ ಹಾರ್ನ್ ಮಾಡ್ತಿರ್ತಾರೆ.
ಹಾ,
ನಾನು ಹಾರ್ನ್ ಮಾಡಬೇಡಿ, ಯಾಕೆ ಮಾಡ್ತೀರಿ ಅಂತ ನಾನು ಅದಕ್ಕೆ ಈ ಸಾಮಾಜಿಕ ಸಂದೇಶ ಈ ನಿಮ್ಮ ಚಾನಲ್ ಮುಖಾಂತರ ಇನ್ನೂ ಒಂದು ಹೇಳ್ತೀನಿ, ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ದಯವಿಟ್ಟು.
ಹೇಳಿ ಸರ್. ಹಾಕೊಳ್ಳಿ.
ಆ ಆಕ್ಸಿಡೆಂಟ್ಗಳನ್ನು ನೋಡಿದಾಗ ಕರಳು ಕಿತ್ತು ಬರುತ್ತೆ. ಇವರು ಹೆಲ್ಮೆಟ್ನ ಇಲ್ಲಿಗೆ ಹಾಕೊಳ್ಳೋಕ್ಕೆ ಅಲಂಕಾರ, ಇವ್ರದ್ದು ಎಡಗೈ ಮೇಲೆ ಅಲಂಕಾರ, 2,000 3,000 ಕೊಟ್ಟಿರ್ತಾರೆ, 5,000 ಕೊಟ್ಟಿರ್ತಾರೆ, ಅದು ಇಲ್ಲಿಗೆ ಹಾಕೊಳ್ಳೋದು ಇವರು ಅಲಂಕಾರಕ್ಕೆ.
ಹೌದು.
ಕಾಪಾಡಲ್ಲಮ್ಮ, ಯಾವುದು ಕಾಪಾಡಲ್ಲಮ್ಮ, ನಿಮ್ಮ ಇನ್ಶೂರೆನ್ಸು ನಿಮ್ಮನ್ನು ಕಾಪಾಡಲ್ಲ. ಹಾಂ, ಬಹಳ ಅವರು ನಂಬ್ಕೊಂಡು ಹೆಂಡತಿ ಮಕ್ಕಳಿರ್ತಾರೆ, ವಯಸ್ಸಾದ ತಂದೆ ತಾಯಿ ಇರ್ತಾರೆ. ಹಾಂ, ಇಂಥದ್ರಲ್ಲಿ ನೀವು ಹೆಲ್ಮೆಟ್ ಹಾಕೊಂಡು ಹೋಗಬೇಕು. ಭಾಳ ನಿಮ್ಮನ್ನು ನೀವು ಆರೋಗ್ಯವಾಗಿ ನೋಡ್ಕೋಬೇಕು, ಇನ್ನೊಬ್ಬನ್ನೂ ಆರೋಗ್ಯವಾಗಿ ನೋಡ್ಕೋಬೇಕು ಅಲ್ವಾ? ನಿಮ್ಮ ಕೋ ಪ್ಯಾಸೆಂಜರ್, ನಿಮ್ಮ ಜೊತೇಲಿ ಅಕ್ಕಪಕ್ಕ ಹೋಗೋವನ ಆರೋಗ್ಯನೂ ನಿಮ್ಮದೇ ಜವಾಬ್ದಾರಿ. ನೀವು ಬಿದ್ರಿ ಅಂತ ಅವ್ನು ನಿಮ್ಮ ಮೇಲೆ ಬೀಳೋದು. ಈ ಬೆಂಗಳೂರಲ್ಲಿ ಎಷ್ಟೇ ನೀವು ಮಾಡಿದ್ರು ಏನು ಮಾಡಿದ್ರು ಈ ಟ್ರಾಫಿಕ್ ಕಡಿಮೆ ಆಗಲ್ಲ. ಹಾಗಾಗಿ ಅದಕ್ಕೋಸ್ಕರ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ದಯವಿಟ್ಟು ಹಾರ್ನ್ ಮಾಡಬೇಡಿ. ಬೆಂಗಳೂರಿನ ಆರೋಗ್ಯವನ್ನು ನಾವೆಲ್ಲ ಕಾಪಾಡೋಣ.
ಸವಿ ನೆನಪೇ ಮನದಲ್ಲಿ ಆರಾಧನೆ, ನಿಮ್ಮ ಅನುಭವ ಕಥನಗಳ ಸಂಕಲನ. ಈ ಕೃತಿಯ ಕುರಿತು ಪುಟ್ಟ ಪರಿಚಯ.
ಸವಿನೆನಪೆ ಮನದಲ್ಲಿ ಆರಾಧನೆ ನನ್ನ ಬದುಕು ತುಂಬ ವಿಸ್ತಾರವಾದದ್ದು, ಬೇರೆಯವ್ರಿಗಿಂತ ನನ್ನ ಬದುಕು ಭಾಳ ಭಿನ್ನವಾದದ್ದು.
ಹ್ಮ್.
ತುಂಬ ಅನುಭವಗಳನ್ನು ಮೂಟೆ ನನ್ನಲ್ಲಿದೆ. ಅಂಥ ಪುಸ್ತಕ ಇನ್ನೂ 10 ಬರೆಯವಲ್ಲಿ ಅಷ್ಟು ಅನುಭವ ನನ್ನಲ್ಲಿದೆ. ಅದನ್ನು ಸುಮ್ಮನೆ ನಾನು ಇದನ್ನು Facebook ಲ್ಲಿ ಬರಿತಾ ಇದ್ದಾಗ ಅದನ್ನು ಸೇರಿಸಿ ಯಾಕೆ ಪುಸ್ತಕ ಮಾಡಬಾರ್ದು ಅಂಥೇಳಿ ನಮ್ಮ ಸ್ನೇಹಿತರು ಹೇಳಿ ಒತ್ತಾಸೆ ಮೇರೆಗೆ ನಮ್ಮ ಗುಬಚ್ಚಿ ಸತೀಶ್ ಪ್ರಕಾಶಕರು ಆಯ್ತು ನಾ ಮಾಡ್ತೀನಿ ಅಂತ ಒಪ್ಕೊಂಡ್ರು, ಅದನ್ನು ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಸ್ವಂತ ಅನುಭವ, ಬೇರೆಯವರ ಬದುಕಿನಲ್ಲೂ ಇಂಥ ಅನುಭವಗಳು ಆಗಿರಬಹುದು.
ಆಗಿರ್ಬೋದು.
ಆದರೆ ನಾನು ಇಂಥ ಅನುಭವಗಳನ್ನು ಹುಡುಕಿ ಹೋಗಿ ನಾನು ಆ ಅನುಭವಗಳನ್ನು ಪಡ್ಕೊಳ್ಳೋ ಅಂಥವು. ನಾನು ಯಾವಾಗಲೂ ಜನಗಳ ಮಧ್ಯದಲ್ಲಿ ಜನಗಳ ಸಂಬಂಧಗಳನ್ನು ಯಾವಾಗಲೂ ಅಭ್ಯಾಸ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನನ್ನನ್ನೇ ನಾನು ಒಡ್ಕೊಳ್ತೀನಿ.
ಹ್ಮ್.
ದೂರದಿಂದ ನಾನು ಯಾವತ್ತೂ ಸೇಫ್ಟಿ ಗೇಮ್ ಆಡ್ದವನೆಲ್ಲ, ನಾನು ಯಾವಾಗಲೂ ಲಿವಿಂಗ್ ಇನ್ the ಎಡ್ಜೆ, ಬಿದ್ದರೆ ಪ್ರಪಾತ, ಇಲ್ಲದೆ ಆ ಥರ ಬದುಕನ್ನೇ ನಾನು ಬದುಕಿದವನು.
ಹ್ಮ್.
ನಮ್ಮನ್ನು ನಾವು ಆ ರೋಮಾಂಚಕತೆಗೆ ಒಡ್ಕೊಳ್ದೇ ಇದ್ದರೆ ನಿಮ್ಮಲ್ಲಿ ಕಥೆಗಳು ಹುಟ್ಟುವುದಿಲ್ಲ. ಕಥೆಗಳಲ್ಲಿ ನೀವು ಕಾಲ್ಪನಿಕ ಕಥೆ ಬರಿಬೋದು, ಆದರೆ ನೀವು ಅನುಭವಿಸಿ ಬರೀತಿರಲ್ಲ, ಅದಕ್ಕೊಂದು ರೋಚಕತೆ ಬೇರೆ ಅಲ್ವಾ? ನೀವು ಆ ರೋಚಕತೆಯನ್ನು ಬರಿಬೇಕು ಅಂದರೆ ಮೊದಲು ನೀವು ಅದನ್ನು ಅನುಭವಿಸ್ಬೇಕು.
ನಿಜ.
ಅನುಭವಿಸ್ಬೇಕು ಅಂದರೆ ನಿಮ್ಮ ಬದುಕನ್ನು ಅದಕ್ಕೆ ಒಡ್ಕೊಳ್ಬೇಕು ಅಲ್ವಾ?
ಹ್ಮ್. ಹ್ಮ್.
ಮನೆಯಲ್ಲೇ ಒಳಗೆ AC-ಲಿ ಕೂತ್ಕೊಂಡು ಹೊರಗಡೆ 42 ಡಿಗ್ರಿ ಧಗಧಗ ಬಿಸಿಲು ಅಂತ ಬರೆಯೋದ್ರಲ್ಲಿ ಏನು ಮಜಾ ಇಲ್ಲ. ಆ ಬಿಸಿಲಲ್ಲಿ ಒಣಗಬೇಕು ನೀವು.
ಆ ಮಳೆಯಲ್ಲಿ ನೆನಿಬೇಕು, ಆ ಚಳಿಯಲ್ಲಿ ನಡಗಬೇಕು, ಆಗ ಆ ಬದುಕು ನಿಮ್ದ.
ಹೌದು. ಆದ್ರೆ ಈ ಬುಕ್ಕನ್ನೆಲ್ಲ ಓದಿದಾಗ ಸರ್ ಬಹುಶಃ ಅವ್ರಿಗೂ ತಮ್ಮ ಅನುಭವಗಳ ನೆನಪಾಗುತ್ತೆ, ಓ ಹಿಂಗಾಗಿದ್ದು ಅಲ್ವಾ ಅಂತ.
100%. ಆದರೆ ಕೆಲವರು ಹಿಂಜರಿತಾರೆ, ಬದುಕನ್ನು ಬರ್ಕೊಳ್ಳಲ್ಲ ಯಾರುವೇ.
ಹ್ಮ್
ಖಾಸಗಿ ಬದುಕನ್ನು ಖಾಸಗಿಯಾಗಿ ಇಟ್ಕೊಳ್ತಾರೆ.
ಹ್ಮ್
ಅದು ಒಂಥರ ಸಹಜವೂ ಹೌದು, ಸರಿಯೂ ಹೌದು. ಆದರೆ ನನ್ನಂಥ ಜನ ಏನು ಮಾಡ್ತೀವಿ ಅಂತಂದರೆ, ಎಲ್ರಿಗೂ ತಾವು ಮಾಡಿದ ಎಲ್ಲೋ ಒಂದು ಕಡೆ ಕೀಳಿರಿಮೆ ಕಾಡ್ತಾ ಇರುತ್ತೆ. ಹೌದೇನೋ, ನಾ ಆ ಥರ ಮಾಡಬಾರ್ದಾಗಿತ್ತೇನೋ, ನಾ ಅವಳನ್ನು ಪ್ರೀತಿಸಬಾರ್ದಾಗಿತ್ತೇನೋ ಅಂತ ಅನ್ನಿಸ್ತಿರುತ್ತೆ. ಆದರೆ ತಪ್ಪು. ಮನುಷ್ಯ ಅನ್ನೋನು ಸಹಜವಾಗಿರೋನು, ಸಹಜವಾಗಿರ್ತಾನೆ, ಪ್ರೀತಿಸ್ತಾನೆ, ನಿರಾಶನಾಗ್ತಾನೆ, ಇಲ್ಲ ಮದುವೆ ಆಗ್ತಾನೆ, ಇಲ್ಲ ದುಃಖಿತನಾಗ್ತಾನೆ, ನೆನಪುಗಳನ್ನು ಉಳಿಸ್ಕೊಳ್ತಾನೆ. ಇವೆಲ್ಲರ ಬದುಕಿನ ಒಂದು ಭಾಗ. 100 ಜನಕ್ಕೆ 100 ಜನಕ್ಕೂ ಇದು ಬದುಕಿನ ಭಾಗವೇ. ಅದರಲ್ಲಿ ಒಬ್ಬ ಹೇಳ್ತಾನೆ, ಇನ್ನು 99 ಜನ ಮನಸ್ಸೊಳಗೆ ಹೌದು ಅನ್ಕೋತಾರೆ, ಅಷ್ಟೇ ವ್ಯತ್ಯಾಸ.
ಹೌದು ಸರ್, ಮೊನ್ನೆ ಮೊನ್ನೆ ನೀವು ಶ್ರೀಲಂಕಾಗೆ ಹೋಗಿ ಅಲ್ಲಿನ ಇತಿಹಾಸನ ನಮಗೆ ಹೇಳ್ತೀರಿ. ಇದು ಬಹುಶಃ ನೀವು ಮೊದಲನೇ ಫಾರಿನ್ ಕಂಟ್ರಿ ಬಗ್ಗೆ ಇತಿಹಾಸನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದು. ಅದು ಹೇಗೆ ನೀವು ಯೋಚನೆ ಮಾಡಿದ್ದು ಸರ್?
ಭಾಳ ರೋಮಾಂಚಕಾರಿಯಾಗಿತ್ತಮ್ಮ. ನನಗೆ ಭಾಳ ಅತೀವ ಆಸಕ್ತಿ ಇತ್ತು ಶ್ರೀಲಂಕಾದ ಇತಿಹಾಸ. ಯಾಕೆಂದರೆ ನಮಗೂ ಶ್ರೀಲಂಕಾಕ್ಕೂ ಸಾವಿರಾರು ವರ್ಷಗಳ ನಂಟು.
ಹ್ಮ್
ಕ್ರಿಸ್ತಪೂರ್ವದಿಂದ ನಾವು, ಯಾಕೆಂದರೆ ಭಗವಾನ್ ಬುದ್ಧ ಇಲ್ಲಿಂದ ಶ್ರೀಲಂಕಾಕ್ಕೆ ಹೋಗಿದ್ದು 3 ಸಾರಿ ಹೋಗಿದ್ದು ಬಂದಿದ್ದಾನೆ ಅನ್ನುವಂಥದ್ದು ಇತ್ತು ನನಗೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿಂದ ಅಶೋಕನ ಮಕ್ಕಳಾದಂಥ ಸಂಗಮಿತ್ರೆ ಮತ್ತು ಮಹೇಂದ್ರ ಅಲ್ಲಿಗೆ ಹೋಗಿ ಅಲ್ಲಿಂದ ಆ ಬೋಧಿ ವೃಕ್ಷವನ್ನು ನೆಟ್ಟಿದ್ದಾರೆ, ಅದನ್ನು ನೋಡಬೇಕು ಅನ್ನೋದಿತ್ತು.
ಓಕೆ.
ಭಾಳ ಅದ್ಭುತ, ಭಾಳ ರೋಮಾಂಚಕ. ಮತ್ತು ನಮಗೆ ಶ್ರೀಲಂಕಾದಿಂದ ಕಲಿಯೋ ಪಾಠಗಳು ತುಂಬ ಇದೆ ಅಂತ ಅನ್ನಿಸ್ತು.
ಹ್ಮ್
ತುಂಬ ಇದೆ ಅಮ್ಮ, ತುಂಬ ಇದೆ. ನಮ್ಮ ಮನೆಗೆ ಮೈಸೂರಲ್ಲಿದ್ದಾಗ ಮನೆ ಕೆಲಸದವರೊಬ್ಬರು ಬರ್ತಾಯಿದ್ರು. ಅವರೊಂದು ಮಾತು ಯಾವಾಗಲೂ ಹೇಳ್ಬೋರು, ಬಡತನ ದೇವ್ರು ಕೊಟ್ಟಿದ್ದು, ಶುಚಿಯಾಗಿರೋದು ನಮ್ಮದು ಆಯ್ಕೆ ಅಂತ. ಶುಚಿಯಾಗಿರೋದಕ್ಕೆ ದುಡ್ಡು ಬೇಕಾಗಿಲ್ಲ, ಶುಚಿಯಾಗಿ ಇಟ್ಕೋಬೋದು, ಅದಕ್ಕೆ ಎಕ್ಸ್ಟ್ರಾ ದುಡ್ಡೇನು ಬೇಕಾಗಿಲ್ಲವಲ್ಲ. ಬಡತನ ಅಂದ ತಕ್ಷಣ ಕೊಳೆಯಾಗಿರಬೇಕು ಅಂತಲ್ಲ, ಶುಚಿಯಾಗೂ ಇರ್ಬೋದು, ಶುಚಿಯಾಗಿರಬೇಕು ನೀನು ಅಂತ.
ಹೌದು,
ಅದು ಬಹಳ ದೊಡ್ಡ ಮಾತು ಆ ಯಮ್ಮ ಹೇಳಿದ್ದು.
ನಿಜ.
ಅದನ್ನು ಅಕ್ಷರಶಃ ಶ್ರೀಲಂಕನ್ನರು ಪಾಲಿಸಿದ್ದಾರೆ. ಅವರು ನಮಗಿಂತ ಬಡದೇಶ ಇರ್ಬೋದು, ಅವರ ಶುಚಿತ್ವ ನೀವು ನೋಡಿಬಿಟ್ರೆ ಮನೆಗೆ ಬಂದು ನೀವು ಊಟನೇ ಮಾಡಲ್ಲ, ಅಷ್ಟು ನಾಚಿಕೆ ಪಟ್ಕೋತೀರಿ.
ಓ
2000 ಕಿಲೋಮೀಟರ್ಗಳು ಸುತ್ತಾಡಿದ್ದೀನಿ, ಒಂದೇ ಒಂದು ನೀರಿನ ಬಾಟ್ಲು ರೋಡ್ ಸೈಡಲ್ಲಿ ನಾನು ನೋಡಲಿಲ್ಲ, ಒಂದೇ ಒಂದು ಪ್ಲಾಸ್ಟಿಕ್ ಕವರು ರೋಡ್ ಸೈಡಲ್ಲಿ ನಾನು ನೋಡಲಿಲ್ಲ.
ಹ್ಮ್
2000 ಕಿಲೋಮೀಟ್ರ್ ಓಡಾಡಿದ್ದೀನಿ. ಎಂಥ ಶುದ್ಧವಾದ ರಸ್ತೆಗಳು, ಒಂದೇ ಒಂದು ಹಳ್ಳ, ಒಂದು ರೋಡ್ ಹಂಪು, ಒಂದು ದಿಣ್ಣೆ, ಒಂದು ಕ್ರ್ಯಾಕ್ ಆಗಿರೋವಂಥ ರಸ್ತೆಗಳನ್ನು ನಾನು ಇಡೀ ಶ್ರೀಲಂಕಾದಲ್ಲಿ ನೋಡಲಿಲ್ಲ. ಎಂಥ ಚಂದವಾಗಿ ಅವ್ರ ದೇಶಗಳನ್ನ ಇಟ್ಕೊಂಡಿದ್ದಾರೆ, ದೇಶ ರಸ್ತೆಗಳನ್ನು ಇಟ್ಕೊಂಡಿದ್ದಾರೆ, ಎಂಥ ಚೆನ್ನಾಗಿ ಪ್ರವಾಸಿ ಸ್ಥಳಗಳನ್ನು ಇಟ್ಕೊಂಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು.
ವಾವ್.
ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂದರೆ ಆ ಕೋಟೆಗಳ ಮೇಲೆ ನೀವು ಮಲಗ್ಬೋದು, ಆ ಕೋಟೆಗಳ ಮೇಲೆ ನೀವು ಕೂತ್ಕೋಬೋದು. ಒಂದೇ ಒಂದು ಧೂಳು ಬರದೇ ಇದ್ದಂಗೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಕಾಪಾಡ್ಕೊಂಡಿದ್ದಾರೆ.
ಹ್ಮ್
ಅವರಿಂದ ಕಲಿಬೇಕಾದ ನಾವಿದು ಹೇಗಿಟ್ಕೋಬೇಕು ಅಂತ. ಯಾಕೆಂದರೆ ಜನ ನಮ್ಮಲ್ಲಿ ಎಷ್ಟಿದ್ದಾರೋ ಅಲ್ಲೂ ಅಷ್ಟೇ ಇದ್ದಾರೆ, ವಿಪರೀತ ಜನಸಂದಣಿ.
ಹ್ಮ್
ಆದರೆ ಹೇಗೆ ಅದನ್ನು ಫಾಲೋ ಮಾಡ್ತಾರೆ? ಎಷ್ಟು ನಾನು ಯಾಕೆ ಇಲ್ಲಿ ಹಾರ್ನ್ ಮಾಡಬೇಡಿ ಅಂದರೆ ಅದಕ್ಕೆ ಅಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ಹಾರ್ನ್ ಮಾಡಲ್ಲ.
ಹ್ಮ್
ಯಾರು ಮಾಡಲ್ಲ ಸುಮ್ಮ ಸುಮ್ಮನೆ ಹಾರ್ನ್. ಎಷ್ಟು ಚಂದವಾಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ, ಎಷ್ಟು ಚಂದವಾಗಿ ಮೌನ. ಒಂದೊಂದು ದೇವಸ್ಥಾನಗಳಲ್ಲಿ ನಾನು ಹೋದಾಗ ಬುದ್ಧನ ದೇವಸ್ಥಾನಗಳಲ್ಲಿ ಲಕ್ಷಾಂತರ ಜನ ಸೇರಿದ್ರು, ಒಂದೇ ಒಂದು ಗಿಜಿ ಗಿಜಿ ಸೌಂಡು ಕೇಳಿಸ್ಲಿಲ್ಲ ನನಗೆ. ಮೌನವಾಗಿ ಹೋಗ್ತಾರೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಮೌನವಾಗಿ ಈಚೆ ಬರ್ತಾರೆ. ಏನು ಚಂದ ಅದನ್ನು ನೋಡೋಕ್ಕೆ ಕಣ್ಣಿಂದ ಅಂತಂದರೆ, ಇದನ್ನು ನಾವು ಯಾಕೆ ಮಾಡ್ತಾ ಇಲ್ಲ? ನಾವು ಯಾಕೆ ಒಂದೊಂದು ದೇವಸ್ಥಾನದ ಮುಂದೆ 1 ಲಕ್ಷ ಕಸದ ಬಾಟ್ಲಿ ಬಿಸಾಕಿರ್ತೀವಿ? ಯಾಕೆ ನಮ್ಮಲ್ಲಿ ಈ ಥರ? ಸೊ ನನಗೇನು ಅನಿಸುತ್ತೆ, ಪ್ರತಿಯೊಬ್ಬರು ಶ್ರೀಲಂಕಾಕ್ಕೆ ಹೋಗಿ ಬರಬೇಕು ಒಂದು 10 ದಿನ, ಇದನ್ನೆಲ್ಲ ನೋಡಿ ಕಲಿಬೇಕು ಅಂತ. ಈಗ ನೋಡಿ, ಯುರೋಪ್ ಆಗಲಿ ಅಮೇರಿಕಾದಾಗಲಿ ನಾವು ಮುಂದುವರೆದ ರಾಷ್ಟ್ರಗಳು ಅಂತ ಅದಕ್ಕೆ ಹಣೆಪಟ್ಟಿ ಕಟ್ಟಿದ್ದೀವಿ. ಅವ್ರು ಚೆನ್ನಾಗಿದ್ದಾರೆ ಅಂದರೆ ಅವ್ರ ಸಿರಿವಂತಿಕೆ ಇನ್ನು ಭಾಳ ಡಿಫ್ರೆನ್ಸ್ ಇದೆ ಬರೋದು ನೋಡಿ. ಸಿರಿವಂತರೆಲ್ಲರೂ ಚೆನ್ನಾಗಿರ್ತಾರೆ, ಬಡವರೆಲ್ಲರೂ ಕೊಳಕಾಗಿರ್ತಾರೆ ಅನ್ನೋ ಭಾವವನ್ನು ಕಿತ್ತಾಕುವಂಥ ದೇಶ ಯಾವ್ದಾರು ಇದ್ದರೆ ಅದು ಶ್ರೀಲಂಕಾ. ಬಡತನ ಇರ್ಬೋದು, ಇವತ್ತು ಭಾರತದ ಆಶ್ರಯದಲ್ಲಿ ಅದು ಬದುಕ್ತಾ ಇರ್ಬೋದು, ಅದರ ಶುಚಿತ್ವ ಇದೆಯಲ್ಲ ಅನ್ಮ್ಯಾಚಬಲ್, ಅದನ್ನು ನೀವು ಮ್ಯಾಚ್ ಮಾಡೋಕ್ಕಾಗಲ್ಲ.
ಬೆಂಗಳೂರಿನ ಏರಿಯಾಗಳ ಹೆಸರುಗಳ ಹಿನ್ನೆಲೆ ತಿಳಿಸುವ ನಿಮ್ಮ ಸೀರೀಸ್ ಜನರಿಗೆ ತುಂಬಾ ಇಷ್ಟ ಆಯಿತು. ಈ ಸರಣಿಗೆ ನಿಮಗೆ ಏನೆಲ್ಲ ಪ್ರತಿಕ್ರಿಯೆಗಳು ಸಿಕ್ತು ಸರ್?
ತುಂಬ ಚೆನ್ನಾಗಿ ಪ್ರತಿಕ್ರಿಯೆಗಳು ಸಿಗ್ತವ, ತುಂಬ ಚೆನ್ನಾಗಿ ಸಿಕ್ತು. ಆ ಏರಿಯಾದಲ್ಲಿ ಲೇಔಟ್ ಆದಾಗಲಿ ಮನೆ ಕಟ್ಕೊಂಡು 30-30 ವರ್ಷ ಇರೋರು ಆ ಏರಿಯಾ ಹೆಸರು ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ.
ನೀವು ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಇರೋದು ಸರ್? ನಿಮ್ಮ ಏರಿಯಾ ಪರಿಚಯ ಮಾಡಿಕೊಡಿ ನಮಗೆ.
ಈಗ ನಾನು ಯಾರು ನೀವು ಯಾವ ಏರಿಯಾದಲ್ಲಿದ್ದೀರಾ ಅಂತ ಕೇಳಿದರೆ, ನಾನು ಯಾವ ಏರಿಯಾದಲ್ಲಿದ್ದೀರಾ ಅದೇ ಏರಿಯಾ ಅಂತೀನಿ.
ಅದೇ ಏರಿಯಾನ?
ವಿದ್ಯಾರಣ್ಯಪುರ ಅಂದರೆ ವಿದ್ಯಾರಣ್ಯಪುರ, ಇಂದಿರಾನಗರ ಇಂದಿರಾನಗರ, ನಾಗರಬಾವಿ ಅಂದರೆ ನಾಗರಬಾವಿ, ಜಯನಗರ ಅಂದರೆ ಜಯನಗರ ಅಂತೀನಿ. ಯಾಕೆಂದರೆ ನಾನೆಲ್ಲ ಬೆಂಗಳೂರಲ್ಲಿ ಓಡಾಡ್ತಾ ಇರ್ತೀನಿ ಆ ರೀತಿಯಾಗಿ.
ಓಕೆ.
ಸೊ ಹಾಗಾಗಿ ಬೆಂಗಳೂರು ಹೇಳಿದ್ದು ಭಾಳ ಒಳ್ಳೆ ಪ್ರತಿಕ್ರಿಯೆ ಬಂತು. ಯಾಕೆಂತಂದರೆ ತುಂಬ ಜನ ಈಗ ಏನು ದೊಡ್ಡ ಬೊಮ್ಮಸಂದ್ರ ಲೇಔಟ್ ಅಂದರೆ ಗೊತ್ತಿಲ್ಲ, ಮಾರತ್ತಹಳ್ಳಿ ಅಂದರೆ ಗೊತ್ತಿಲ್ಲ, ಹೂಡಿ ಅಂದರೆ ಗೊತ್ತಿಲ್ಲ, KR Puram ಅಂದರೆ ಗೊತ್ತಿಲ್ಲ. ಅದೆಲ್ಲ ಬಿಡಿಸಿ ಬಿಡಿಸಿ ಅವ್ರಿಗೆ ಹೇಳಿ ನೋಡಿ ಇಷ್ಟೆಲ್ಲ ಇತಿಹಾಸ ಇದೆ, ನೀನು ಬಂದಮೇಲೆ ಹೂಡಿ ಇಂಪ್ರೂವ್ ಆಗಿಲ್ಲ, ನೀನು ಬಂದಮೇಲೆ KR Pura improve ಆಗಲಿಲ್ಲ, ಅವೆಲ್ಲ ನಾವು ಕಟ್ಟಿ ಬೆಳೆಸಿ ಬದುಕಿ ಇಟ್ಟಿದ್ದೀವಿ, ಈಗ ನೀ ಬಂದು ಅಲ್ಲಿ ಗೂಡು ಕಟ್ಕೊಂಡಿದ್ಯಾ.
ಹೌದು,
ಇದನ್ನೇ ನಾನು ಪ್ರತಿ ವೀಡಿಯೋದಲ್ಲೂ ಇದನ್ನೇ ನಾನು ಎತ್ತಿ ಹಿಡಿಯೋದು. ಕಿರಿಯರಿಗೆ ವಿನಯ ಬೇಕು ಅನ್ನೋದು ನನ್ನ ಒಂದು ಏಕಮೇವ ಮಂತ್ರ. ನಿನ್ನ ಹತ್ರ ಈಗ ನನ್ನ ಮಕ್ಕಳು, ನನ್ನ ಮಗಳು ನನಗಿಂತ ಜಾಸ್ತಿ ಸಂಪಾದನೆ ಮಾಡ್ಬೋದು, ಅನುಭವ ಇದೆಯಲ್ಲ, ನನ್ನ ಅನುಭವ ನನ್ನಷ್ಟೇ ವಯಸ್ಸಾದರೆ ಮಾತ್ರ ಬರೋವಂಥದ್ದು. ಅನುಭವಕ್ಕೆ ನೀನು ಕಾಲಮಿತಿ ಇಲ್ಲ, ಅನುಭವಕ್ಕೆ ಶಾರ್ಟ್ ಕಟ್ ಇಲ್ಲ. ಅನುಭವ ಮೆಟ್ಲೆತ್ಕೊಂಡೆ ಒಂದೊಂದೇ ವರ್ಷ ಮೆಟ್ಲೆತ್ಕೊಂಡ್ಬರ್ಬೇಕು. ದುಡ್ಡು ಸಂಪಾದನೆಗಿದೆ ಲಿಫ್ಟಲ್ಲಿ, ಅನುಭವಕ್ಕಿಲ್ಲ.
ನಿಜ.
ಹಾಗಾಗಿ ಹಿರಿಯರಲ್ಲಿ ಗೌರವ ಭಾಳ ಮುಖ್ಯ.